ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾಗಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ನ್ಯಾಯ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ಸ್ವಾತಂತ್ರ್ಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸಮಾನತೆ, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ಮಾತೃತ್ವ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಂವಿಧಾನ.
ಎಲ್ಲರಿಗೂ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ಸಂವಿಧಾನ ನಮ್ಮ ಭಾರತದ ಅತ್ಯುತ್ತಮ ನ್ಯಾಯಿಕ ಗ್ರಂಥ. ಈ ಗ್ರಂಥವನ್ನು ನಾವು 1949 ನವೆಂಬರ್ 26ರಂದು ನಾವು ಭಾರತದ ಪ್ರಜೆಗಳೇ, ಈ ಪ್ರಜೆಗಳಿಗೋಸ್ಕರ ನಾವೇ ಇದನ್ನು ಅಳವಡಿಸಿಕೊಂಡಿರುತ್ತೇವೆ. ಆದ್ದರಿಂದ ಆ ಸವಿ ನೆನಪಿಗೋಸ್ಕರ ನಾವು ಸಂವಿಧಾನ ದಿನಾಚರಣೆಯನ್ನು 2015ನೇ ಇಸ್ವಿಯಿಂದನೂ ಸಹ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂವಿಧಾನದ ಆಶಯಗಳು, ನುಡಿಗಳು, ಕರ್ತವ್ಯಗಳು ಮತ್ತು ಮೂಲಭೂತ ಹಕ್ಕುಗಳ ಬಗ್ಗೆ ಎಲ್ಲ ಸಾಮಾನ್ಯರಿಗೂ ಇದು ಪಸರಿಸಬೇಕು ಹಾಗೂ ಅದರಂತೆ ಎಲ್ಲರೂ ಸಂವಿಧಾನಾತ್ಮಕವಾಗಿ ನಡೆದುಕೊಳ್ಳಬೇಕನ್ನೋ ಆಶಯದಿಂದ ಈ ಸಂವಿಧಾನ ದಿನಾಚರಣೆ ನಾವು ಈ ದಿನ ಈ ಜಾಥಾದ ಮೂಲಕ ಆಚರಣೆ ಮಾಡಿ ಮತ್ತು ಬರಗೂರು ರಾಮಚಂದ್ರಪ್ಪ ಅವರ ಬಯಲು ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿರುತ್ತೇವೆ. ಎಲ್ಲರಿಗೂ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು.
ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ಸಂವಿಧಾನ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಬರೆದಿರುವ ಸಂವಿಧಾನ ಇಂದಲೇ ಇವಾಗ ನಾವು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು.
ನಾ ಎಲ್ಲರಿಗೂ ಸಂವಿಧಾನ ದಿನಾಚರಣೆ ಎಲ್ಲರಿಗೂ ಶುಭಾಶಯ ಕೋರ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಏನು ನವೆಂಬರ್ 26 ಸಂವಿಧಾನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಶಿರಾ ತಾಲೂಕಿನ ಸಮಸ್ತ ನಾಗರಿಕರಿಗೆ ಹಾಗೂ ಭಾರತದ ಸಮಸ್ತ ನಾಗರಿಕ ಬಂಧುಗಳಿಗೆ ಸಂವಿಧಾನ ದಿನಾಚರಣೆ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ನನ್ನ ಹೆಸರು ಹರೀಶ್ ಅಂತ, ಶಿರಾ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ. ಈ ದಿನದ ಮಹತ್ವ ಏನು ಅಂದರೆ, ಇಡೀ ಜಗತ್ತು ನಮ್ಮ ದೇಶದತ್ತ ತಿರುಗಿ ನೋಡುವಂಥ ಒಂದು ಅದ್ಭುತವಾದ ಜೀವಂತ ಸಂವಿಧಾನ ಅಂತ ನಮ್ಮ ಸಂವಿಧಾನವನ್ನು ಕರಿತೀವಿ. ಯಾಕಂದರೆ ಸಮಾಜ ಎವಾಲ್ವ್ ಆದ ಹಾಗೆ, ನಾಗರಿಕತೆ ಬೆಳೆದ ಹಾಗೆ, ನಮ್ಮಲ್ಲಿ ಅನೇಕ ಬದಲಾವಣೆಗಳಾದ ಹಾಗೆ ಸಂವಿಧಾನ ಕೂಡ ತನ್ನನ್ನು ತಾನು ಮಾರ್ಪಡಿಸ್ಕೊಂಡು ಹೋಗೋದಕ್ಕೆ ಅವಕಾಶ ಇಟ್ಕೊಂಡು ಮಾನವೀಯತೆ, ಎಲ್ಲರಿಗೂ ಸಮಾನಾಂತರವಾದ ಜೀವನವನ್ನು ಕೊಡ್ತಕ್ಕಂಥ, ಎಲ್ಲ ಸಮಾನ ಅವಕಾಶವನ್ನು ಕೊಡ್ತಕ್ಕಂಥ ಏನು ನಮ್ಮ ಭಾರತೀಯ ಅಸ್ಮಿತೆಯ ಒಂದು ಭಾವ ಇದೆ, ಸರ್ವೇ ಜನೋ ಸುಖಿನೋ ಭವಂತು ಅನ್ನೋ ಒಂದು ಭಾವದಲ್ಲಿ ಎಲ್ಲರಿಗೂ ಮುಕ್ತ ಅವಕಾಶವನ್ನು ಬೆಳವಣಿಗೆಗೆ ಮತ್ತು ಸ್ವತಂತ್ರವಾಗಿ ಬದುಕಲಿಕ್ಕೆ ಮತ್ತು ತಮ್ಮ ಎಲ್ಲ ಧಾರ್ಮಿಕ, ಆರ್ಥಿಕ, ಸಾಮಾಜಿಕ ಶ್ರದ್ಧೆಗಳನ್ನ ಅಭಿವ್ಯಕ್ತಿಪಡಿಸಲಿಕ್ಕೆ ಮುಕ್ತವಾದ ಅವಕಾಶವನ್ನು ನಿರ್ಮಿಸಿ ಅಂಥ ಒಂದು ಸಾಮುದಾಯಿಕವಾಗಿ ಇಡೀ ನಮ್ಮ ದೇಶದ ಎಲ್ಲ ನಾಗರಿಕರು ಬದುಕೋದಕ್ಕೆ ಒಂದು ತಳಹದಿ ಮತ್ತು ಇಡೀ ದೇಶಕ್ಕೆ ಒಂದು ಏಕೈಕ ಗ್ರಂಥ ಏನಂದರೆ ನಮ್ಮ ಸಂವಿಧಾನ. ಸೊ ಆ ಸಂವಿಧಾನವನ್ನು ನಾವು ನಮ್ಮ ದೇಶದ ನಾಗರಿಕರು ತಮಗೆ ತಾವು ಅರ್ಪಿಸಿಕೊಂಡಂಥ ದಿನವನ್ನು ನಾವು ನೆನಪು ಮಾಡಿಕೊಳ್ಳೋದಕ್ಕೆ ಪ್ರತಿ ವರ್ಷ ನವೆಂಬರ್ 26ರಂದು ಈ ಸಂವಿಧಾನ ದಿನಾಚರಣೆಯನ್ನು ಆಚರಿಸುವಂಥ ಒಂದು ಇದನ್ನು ಶುರು ಮಾಡಿದ್ದೇವೆ. ಸೊ ಅಂಥ ಒಂದು ಅದ್ಭುತವಾದ ದಿನವಾದ ಇವತ್ತು 26 ನವೆಂಬರ್ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸಂವಿಧಾನ ದಿನಾಚರಣೆ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ.
ಎಲ್ಲಾ ಜಾತಿಯ ತುಳಿತಕ್ಕೆ ಒಳಗಾದಂತ ವ್ಯಕ್ತಿಗಳು ಇವತ್ತು ಸಮಾಜಮುಖಿ ಕಾರಣಕ್ಕೆ ಬರಕಾಗ್ತಾ ಇದೆ. ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ ಸಂವಿಧಾನದ ದಿನಾಚರಣೆಯ ಶುಭಾಶಯ ತಿಳಿಸ್ತಾ.
ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ದಿನ ಎಲ್ಲ ನಮ್ಮ ಭಾರತ ದೇಶದಾದ್ಯಂತ ನಾವು ಸಂವಿಧಾನ ದಿನಾಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೀವಿ. ಈ ದಿನ ನಮ್ಮೆಲ್ಲರಿಗೂ ಒಂಥರ ಖುಷಿಯ ವಿಚಾರ. ಏಕೆಂತಂದ್ರೆ ನಮ್ಮ ಸಂವಿಧಾನ ನವೆಂಬರ್ 26ರಂದು ಸಂವಿಧಾನ ರಚನಾ ಸಮಿತಿ ಸಭೆ ನಮ್ಮ ಅಂಗೀಕಾರ ಮಾಡಿದೆ. ಅಂಗೀಕಾರ ಮಾಡೋದ್ರ ಜೊತೆಗೆ ಪ್ರಜೆಗಳು ನಮ್ಮ ನಾವೇ ಅರ್ಪಿಸ್ಕೊತಾ ಇದ್ವಿ. ಅದು ತುಂಬಾ ಖುಷಿಯ ವಿಚಾರ. ಯಾಕೆಂತಂದ್ರೆ ಸಂವಿಧಾನ ರಚನೆ ಮಾಡಿ ರಚನೆ ಆದ ಗ್ರಂಥವನ್ನ ಬೇರೆಯವರಿಗೆ ಅಧ್ಯಕ್ಷಿಸ್ಕೊಡ್ತಿದ್ರು ಬೇರೆ ದೇಶದಲ್ಲೆಲ್ಲ. ಬಟ್ ನಮ್ಮ ದೇಶದಲ್ಲಿ ನಮಗೆ ನಾವೇ ಅಧ್ಯಕ್ಷ ಕೊಡ್ತಾ ಇದೀವಿ. ಹಾಗಾಗಿ ಒಂದು ಖುಷಿಯ ವಿಚಾರ. ರಾಜ್ಯ ನಿರ್ದೇಶಕ ತತ್ವಗಳು, ಆಮೇಲೆ ಮೂಲಭೂತ ಹಕ್ಕುಗಳು, ಹಾಗೆ ಇನ್ನೂ ಅನೇಕ ವಿಧಿಗಳ ಮೂಲಕ ಎಲ್ಲಾ ಜನತೆಗೆ ಸಮಾನ ಹಕ್ಕುಗಳನ್ನ, ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ ಈ ದಿನ.
ಶಿರಾ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ತಮಗೆಲ್ಲ ಗೊತ್ತಿದೆ, ನಮ್ಮ ದೇಶದಲ್ಲಿ ಈಗಾಗಲೇ ಹಲವಾರು ದಿನಾಚರಣೆಗಳನ್ನ, ಜಯಂತಿಗಳನ್ನ ಆಚರಣೆ ಮಾಡ್ತಾ ಇದ್ದೀವಿ. ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತೀವಿ, ಗಣರಾಜ್ಯೋತ್ಸವ ಆಚರಣೆ ಮಾಡ್ತೀವಿ, ಗಾಂಧಿ ಜಯಂತಿ ಎಲ್ಲ ಆಚರಣೆ ಮಾಡ್ತೀವಿ. ಈ ಎಲ್ಲಾ ಜಯಂತಿಗಳನ್ನ ಆಚರಣೆ ಮಾಡ್ಲಿಕ್ಕೆ ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನ. ಸೊ ಹಾಗಾಗಿ ನವೆಂಬರ್ 26 ಮೊದಲ ಬಾರಿಗೆ ಏನು ಸಂವಿಧಾನ ಅಧ್ಯಾರ್ಪಣೆ ಆಗಿತ್ತು.
ಆ ದಿನಾಂಕದಂದು ಸಂವಿಧಾನ ದಿನಾಚರಣೆ ಮಾಡ್ತಕ್ಕಂಥದ್ದು ಅಷ್ಟೇ ಅತ್ಯಂತ ಪ್ರಾಮುಖ್ಯವಾದ ವಿಚಾರ. ಯಾಕೆಂದ್ರೆ ನಾವೆಲ್ಲರೂ ಕೂಡ ಒಂದು ಸಮ ಸಮಾಜ ನಿರ್ಮಾಣದ ಕನಸನ್ನ ಹೊತ್ತಿರ್ತಕ್ಕಂಥ ಈಗ ಒಂದು ಸಂವಿಧಾನವನ್ನು ಅಧ್ಯಾಪನೆ ಮಾಡ್ಕೊಂಡಿದ್ದೀವಿ. ಬಡವ ಬಲ್ಲಿದ ಆಗಿರ್ಬೋದು, ಅಥವಾ ಯಾರೇ ಆಗಿರ್ಬೋದು, ಯಾವುದೇ ಭೇದ ಇಲ್ಲದೆ ಅವರಿಗೆ ಒಂದೇ ರೀತಿಯಾದಂತಹ ಹಕ್ಕುಗಳನ್ನ, ಕರ್ತವ್ಯಗಳನ್ನ ಕೊಟ್ಟಿರ್ತಕ್ಕಂಥ ಈ ಒಂದು ಸಂವಿಧಾನ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ರಿಗೂ ಕೂಡ ಪುಣ್ಯದ ಕೆಲಸ ಆಗಿದೆ. ಈ ದಿನ ನಾವೆಲ್ಲರೂ ಕೂಡ ಉತ್ಸಾಹದಿಂದ ಈ ಒಂದು ಜಾಥಾದಲ್ಲಿ ಭಾಗವಹಿಸಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಹಾಗೆ ಸಂವಿಧಾನವನ್ನ ಕಾಪಾಡ್ತಕ್ಕಂಥ ನಮ್ಮ ಜವಾಬ್ದಾರಿಯನ್ನು ಕೂಡ ಆಗ ನಾವೆಲ್ಲರೂ ಕೂಡ ಜ್ಞಾಪಿಸ್ಕೊಳ್ತಾ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.